ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ರಾಷ್ಟ್ರ ಪ್ರಶಸ್ತಿ ವಿಜೇತ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಒಟ್ಟು ಎಪ್ಪತ್ತ್ಮೂರು ಚಲನಚಿತ್ರಗಳಿಗೆ ಅತ್ಯುತ್ತಮ ಚಲನಚಿತ್ರ ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿ ಲಭಿಸಿರುತ್ತದೆ. ನಾವಿಂದು ಆ ಎಪ್ಪತ್ತ್ಮೂರು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ಸಾವಿರದ ಒಂಬೈನೂರ ಐವತ್ನಾಲ್ಕು ಬೇಡರ ಕಣ್ಣಪ್ಪ, ಸಾವಿರದ ಒಂಬೈನೂರ ಐವತ್ತೈದು ಮಹಾಕವಿ ಕಾಳಿದಾಸ, ಸಾವಿರದ ಒಂಬೈನೂರ ಐವತ್ತಾರು ಭಕ್ತವಿಜಯ, ಸಾವಿರದ ಒಂಬೈನೂರ ಐವತ್ತೇಳು ಪ್ರೇಮದ ಪುತ್ರಿ, ಸಾವಿರದ ಒಂಬೈನೂರ ಐವತ್ತೆಂಟು ಸ್ಕೂಲ್ ಮಾಸ್ಟರ್, ಸಾವಿರದ ಒಂಬೈನೂರ ಐವತ್ತೊಂಬತ್ತು ಜಗಜ್ಯೋತಿ ಬಸವೇಶ್ವರ, ಸಾವಿರದ ಒಂಬೈನೂರ ಅರವತ್ತು ಭಕ್ತ ಕನಕದಾಸ, ಸಾವಿರದ ಒಂಬೈನೂರ ಅರವತ್ತೊಂದು ಕಿತ್ತೂರು ಚೆನ್ನಮ್ಮ, ಸಾವಿರದ ಒಂಬೈನೂರ ಅರವತ್ತೆರಡು ನಂದಾದೀಪ, ಸಾವಿರದ ಒಂಬೈನೂರ ಅರವತ್ತ್ಮೂರು ಸಂತ ತುಕಾರಾಮ್, ಸಾವಿರದ ಒಂಬೈನೂರ ಅರವತ್ತ್ಮೂರು ಮಂಗಳ ಮುಹೂರ್ತ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಚಂದವಳ್ಳಿಯ ತೋಟ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ನವಜೀವನ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಮನೆ ಅಳಿಯ, ಸಾವಿರದ ಒಂಬೈನೂರ ಅರವತ್ತೈದು ಸತ್ಯ ಹರಿಶ್ಚಂದ್ರ, ಸಾವಿರದ ಒಂಬೈನೂರ ಅರವತ್ತೈದು ಮಿಸ್ ಲೀಲಾವತಿ, ಸಾವಿರದ ಒಂಬೈನೂರ ಅರವತ್ತೈದು ಮದುವೆ ಮಾಡಿ ನೋಡು, ಸಾವಿರದ ಒಂಬೈನೂರ ಅರವತ್ತಾರು ಸಂಧ್ಯಾರಾಗ, ಸಾವಿರದ ಒಂಬೈನೂರ ಅರವತ್ತೇಳು ಬಂಗಾರದ ಹೂವು, ಸಾವಿರದ ಒಂಬೈನೂರ ಅರವತ್ತೆಂಟು ಮಣ್ಣಿನ ಮಗ, ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಗೆಜ್ಜೆ ಪೂಜೆ, ಸಾವಿರದ ಒಂಬೈನೂರ ಎಪ್ಪತ್ತು ನಗುವ ಹೂವು, ಸಾವಿರದ ಒಂಬೈನೂರ ಎಪ್ಪತ್ತೊಂದು ವಂಶವೃಕ್ಷ, ಸಾವಿರದ ಒಂಬೈನೂರ ಎಪ್ಪತ್ತೆರಡು ಶರಪಂಜರ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಅಬಚೂರಿನ ಪೋಸ್ಟ್ ಆಫೀಸ್, ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕು ಕಂಕಣ, ಸಾವಿರದ ಒಂಬೈನೂರ ಎಪ್ಪತ್ತೈದು ಹಂಸಗೀತೆ, ಸಾವಿರದ ಒಂಬೈನೂರ ಎಪ್ಪತ್ತಾರು ಪಲ್ಲವಿ. ಸಾವಿರದ ಒಂಬೈನೂರ ಎಪ್ಪತ್ತೇಳು ತಬ್ಬಲಿಯು ನೀನಾದೆ ಮಗನೇ. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಒಂದಾನೊಂದು ಕಾಲದಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಅರಿವು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಯಾವುದೇ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಲಭಿಸಿರುವುದಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂದು ಭರ. ಸಾವಿರದ ಒಂಬೈನೂರ ಎಂಬತ್ತೆರಡು ಫಣಿಯಮ್ಮ. ಸಾವಿರದ ಒಂಬೈನೂರ ಎಂಬತ್ತ್ಮೂರು ಬ್ಯಾಂಕರ್ ಮಾರ್ಗಯ್ಯ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಬಂಧನ. ಸಾವಿರದ ಒಂಬೈನೂರ ಎಂಬತ್ತೈದು ಬೆಟ್ಟದ ಹೂವು. ಸಾವಿರದ ಒಂಬೈನೂರ ಎಂಬತ್ತಾರು ಶಂಖನಾದ. ಸಾವಿರದ ಒಂಬೈನೂರ ಎಂಬತ್ತೇಳು ಕಾಡಿನ ಬೆಂಕಿ. ಸಾವಿರದ ಒಂಬೈನೂರ ಎಂಬತ್ತೆಂಟು ಬಣ್ಣದ ವೇಷ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮನೆ. ಸಾವಿರದ ಒಂಬೈನೂರ ತೊಂಬತ್ತು ಮುತ್ತಿನ ಹಾರ. ಸಾವಿರದ ಒಂಬೈನೂರ ತೊಂಬತ್ತೊಂದು ಮೈಸೂರ ಮಲ್ಲಿಗೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಹರಕೆಯ ಕುರಿ. ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಚಿನ್ನಾರಿ ಮುತ್ತ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಕೊಟ್ರೇಸಿ ಕನಸು. ಸಾವಿರದ ಒಂಬೈನೂರ ತೊಂಬತ್ತೈದು ಕ್ರೌರ್ಯ. ಸಾವಿರದ ಒಂಬೈನೂರ ತೊಂಬತ್ತಾರು ಅಮೆರಿಕಾ ಅಮೆರಿಕಾ. ಸಾವಿರದ ಒಂಬೈನೂರ ತೊಂಬತ್ತೇಳು ಮುಂಗಾರಿನ ಮಿಂಚು. ಸಾವಿರದ ಒಂಬೈನೂರ ತೊಂಬತ್ತೆಂಟು ಹೂಮಳೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಾನೂರು ಹೆಗ್ಗಡತಿ. ಎರಡು ಸಾವಿರ ಮತದಾನ. ಎರಡು ಸಾವಿರದ ಒಂದು ಅತಿಥಿ. ಎರಡು ಸಾವಿರದ ಎರಡು ಸಿಂಗಾರವ್ವ. ಎರಡು ಸಾವಿರದ ಮೂರು ಪ್ರೀತಿ ಪ್ರೇಮ ಪ್ರಣಯ. ಎರಡು ಸಾವಿರದ ನಾಲ್ಕು ಬೇರು. ಎರಡು ಸಾವಿರದ ಐದು ತಾಯಿ. ಎರಡು ಸಾವಿರದ ಆರು ಕಾಡ ಬೆಳದಿಂಗಳು. ಎರಡು ಸಾವಿರದ ಏಳು ಗುಲಾಬಿ ಟಾಕೀಸ್. ಎರಡು ಸಾವಿರದ ಎಂಟು ವಿಮುಕ್ತಿ.
ಎರಡು ಸಾವಿರದ ಒಂಬತ್ತು ಕನಸೆಂಬ ಕುದುರೆಯನೇರಿ, ಎರಡು ಸಾವಿರದ ಹತ್ತು ಪುಟ್ಟಕ್ಕನ ಹೈವೇ, ಎರಡು ಸಾವಿರದ ಹನ್ನೊಂದು ಕೂರ್ಮಾವತಾರ, ಎರಡು ಸಾವಿರದ ಹನ್ನೆರಡು ಭಾರತ್ ಸ್ಟೋರ್, ಎರಡು ಸಾವಿರದ ಹದಿಮೂರು ಡಿಸೆಂಬರ್ ಒಂದು, ಎರಡು ಸಾವಿರದ ಹದಿನಾಲ್ಕು ಹರಿವು, ಎರಡು ಸಾವಿರದ ಹದಿನೈದು ತಿಥಿ, ಎರಡು ಸಾವಿರದ ಹದಿನಾರು ರಿಸರ್ವೇಷನ್, ಎರಡು ಸಾವಿರದ ಹದಿನೇಳು ಹೆಬ್ಬೆಟ್ ರಾಮಕ್ಕ, ಎರಡು ಸಾವಿರದ ಹದಿನೆಂಟು ನಾತಿ ಚರಾಮಿ, ಎರಡು ಸಾವಿರದ ಹತ್ತೊಂಬತ್ತು ಅಕ್ಷಿ, ಎರಡು ಸಾವಿರದ ಇಪ್ಪತ್ತು ಡೊಳ್ಳು. ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವುದೇ ಪ್ರಶಸ್ತಿಯನ್ನು ಘೋಷಿಸಿರುವುದಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ತ್ರಿಬಲ್ ಸೆವೆನ್ ಚಾರ್ಲಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು K G F chapter two. ಇದಿಷ್ಟು ಫ್ರೆಂಡ್ಸ್, ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ಎಪ್ಪತ್ತ್ಮೂರು ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.